ಸೊ ಹಾಯ್ ಗೈಸ್, ಎಲ್ಲರಿಗೂ ಒಂದು second welcome back. I P L postpone ಆದದ್ದೇ ತಡ ಆಸ್ಟ್ರೇಲಿಯಾದ ದಿಗ್ಗಜ ಆಟಗಾರರಾಗಿರುವಂಥ ಗ್ಲೆನ್ ಮ್ಯಾಕ್ಸ್ವೆಲ್ ಮತ್ತು ಪ್ಯಾಟ್ ಕಮಿನ್ಸ್ ಅವರು ನಮ್ಮ ಟೀಮ್ ಇಂಡಿಯಾದ ಬಗ್ಗೆ ಮತ್ತು I P L ಬಗ್ಗೆ ಪಾಕಿಸ್ತಾನಕ್ಕೆ ಆದರೆ ಬೈದಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಪಾಕಿಸ್ತಾನಕ್ಕೆ ಏನೆಲ್ಲ ಬೈದಿದ್ದಾರೆ ಮತ್ತು ನಮ್ಮ I P L ಬಗ್ಗೆ ಏನೆಲ್ಲ ಮಾತನಾಡಿದ್ದಾರೆ ಹಾಗೂ ಭಾರತದ ಬಗ್ಗೆ ಹೆಮ್ಮೆಯಿಂದ ಹೇಳಿದ್ದಾರೆ ಅಂತಲೇ ಹೇಳ್ಬೋದು ಭಾರತದ ಬಗ್ಗೆ. ಹಾಗಾದರೆ ಏನೆಲ್ಲ ಮಾತನಾಡಿದ್ದಾರೆ ಗ್ಲೆನ್ ಮ್ಯಾಕ್ಸ್ವೆಲ್, ಪ್ಯಾಟ್ ಕಮಿನ್ಸ್ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆರಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ನಿಮಗೆಲ್ಲ ಗೊತ್ತಿರ್ಬೋದು, I P L two thousand twenty five ಇನ್ನೇನು ಕೇವಲ ಕೆಲವೇ ದಿನಗಳಲ್ಲಿ ಆದರೆ ಮುಕ್ತಾಯ ಆಗ್ತಿತ್ತಂತಲೇ ಹೇಳ್ಬೋದು. ಆದರೆ ಈ ಇಂಡಿಯಾ ಮತ್ತು ಪಾಕಿಸ್ತಾನ ವಾರ್ ನಡುವೆ ಇದು ಪೋಸ್ಟ್ಪೋನ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇನ್ನು ನಮ್ಮ ಭಾರತದ ಆರ್ಮಿ ಬಂದ್ಬಿಟ್ಟು ಪಾಕಿಸ್ತಾನದ ಸ್ಟೇಡಿಯಂನ ಪುಡಿ ಪುಡಿ ಮಾಡಿದೆ ಅಂತಲೇ ಹೇಳ್ಬೋದು. ರಾವಲ್ಪಿಂಡಿ ಸ್ಟೇಡಿಯಂನ ಪುಡಿ ಪುಡಿ ಮಾಡಿದೆ ನಮ್ಮ ಭಾರತ. ಆ ಕಾರಣದಿಂದಾಗಿ ಪಾಕಿಸ್ತಾನದವರು ಕೂಡ ನಮ್ಮ ಭಾರತದ ಸ್ಟೇಡಿಯಂಗಳ ಮೇಲೆ ದಾಳಿ ಮಾಡೋ ಸಾಧ್ಯತೆ ಆದರೆ ಇದೆ. ಅದರಲ್ಲಿ ಎಸ್ಪೆಷಲಿ ಹೇಳ್ಬೇಕಂತಂದ್ರೆ I P L ಅಂತ ಬಂದಾಗ ಐವತ್ತು ಅರವತ್ತು ಸಾವಿರ ಜನ ಆದರೆ ಇರ್ತಾರೆ ಅಂತಲೇ ಹೇಳ್ಬೋದು. ಐವತ್ತು ಅರವತ್ತು ಸಾವಿರ ಜನಸಂಖ್ಯೆ ಇರುವ ಕಾರಣದಿಂದಾಗಿ ಅಲ್ಲಿ ಏನಾದರೂ ಒಂದೇ ಎಫೆಕ್ಟ್ ಆಯಿತು ಅಂತಂದರೆ ತುಂಬಾ ನಮ್ಮ ಭಾರತಕ್ಕೆ ಎಫೆಕ್ಟ್ ಆಗುತ್ತೆ ಅಂತಂದು ಆ ಕಾರಣದಿಂದಾಗಿ I P L ಆದರೆ ಪೋಸ್ಟ್ಪೋನ್ ಮಾಡಿದೆ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ಗ್ಲೆನ್ ಮ್ಯಾಕ್ಸ್ವೆಲ್, ಪ್ಯಾಟ್ ಕಮಿನ್ಸ್ ಆದರೆ ಮಾಡಿದ್ದಾರೆ, ಮಾತಾಡಿದ್ದಾರೆ. ಇನ್ನು ಗ್ಲೆನ್ ಮ್ಯಾಕ್ಸ್ವೆಲ್ ಏನು ಮಾತಾಡಿದ್ದಾರೆ ಅಂತಂದರೆ, ಭಾರತ ಒಳ್ಳೆಯ ದೇಶ ಮತ್ತು ಭಾರತದ ಜನರ ಬಗ್ಗೆ ಮತ್ತು ಅಲ್ಲಿನ ಪ್ರೀತಿ ವಿಶ್ವಾಸದ ಬಗ್ಗೆ ನನಗೆ ಗೊತ್ತಿದೆ ಮತ್ತು ನಾನು ಅಲ್ಲಿ I P L ಆಡ್ತಾ ಬಂದಿದ್ದೇನೆ. ಎರಡು ಸಾವಿರದ ಹತ್ತರಿಂದಲೂ ನಾನು I P L ಆಡ್ತಾ ಬಂದಿದ್ದೇನೆ. ಅಲ್ಲಿಯ ಜನರ ಪ್ರೀತಿ ನನಗೆ ಗೊತ್ತೇ ಇದೆ. ಆ ಕಾರಣದಿಂದಾಗಿ ಪಾಕಿಸ್ತಾನದ ತಪ್ಪು ಮತ್ತು ಇಲ್ಲಿ ಪಾಕಿಸ್ತಾನದವರು ಈ ರೀತಿ ನಡೆದುಕೊಳ್ಳೋದು ಸರಿಯಲ್ಲ ಅಂದು ಗ್ಲೆನ್ ಮ್ಯಾಕ್ಸ್ವೆಲ್ ಆದರೆ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಹೇಳ್ಬೇಕಂತಂದರೆ ಪಾಕಿಸ್ತಾನ ಮತ್ತು ಇಂಡಿಯಾ ವಾರ್ ಯಾವಾಗ ನಿಲ್ಲುತ್ತಂತ ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಎಲ್ಲ ಕ್ರಿಕೆಟ್ ಅಭಿಮಾನಿಗಳು. ಯಾಕಂತಂದರೆ I P L ಕೂಡ ಪೋಸ್ಟ್ಪೋನ್ ಆಗಿದೆ ಮತ್ತು ಇನ್ನು ಕೆಲವು ಟೆಸ್ಟ್ ಕೂಡ ಬಾಕಿ ಇವೆ ಅಂತಲೇ ಹೇಳ್ಬೋದು ನಮ್ಮ ಭಾರತದ್ದು. ಆ ಕಾರಣದಿಂದಾಗಿ ಸ್ವಲ್ಪ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು ಕ್ರಿಕೆಟ್ ಫ್ಯಾನ್ಸ್ಗೆ. ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.